ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದೆ ನೋಡೋಣ ಬನ್ನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಣಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋದಲ್ಲಿ ತುಂಬಾ ಖುಷಿಪಡುವಂಥ ವಿಚಾರ, ನೀವುಗಳು ಅಂದರೆ ಮಹಿಳೆಯರು ಗೃಹಲಕ್ಷ್ಮಿಯ ಹತ್ತೊಂಬತ್ತನೇ ಕಂತಿನ ಹಣವನ್ನು ಈಗ ತಾನೇ ಒಂದು ವಾರದಿಂದ ತೆಗೆದುಕೊಳ್ತಾ ಇದ್ದೀರಾ. ಆದರೆ ಅದಕ್ಕಿಂತ ತಮ್ಮ ಅದಕ್ಕಿಂತ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೆ ಶೀಘ್ರ ಮತ್ತೆ ಶೀಘ್ರದಲ್ಲಿ ನಾವು ಇಪ್ಪತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಶೀಘ್ರದಲ್ಲೇ ಬಿಡುಗಡೆಯಾಗಲಿದೆ ಎಂದು ಹೇಳಿದ್ದಾರೆ. ಆದರೆ ಯಾವ ದಿನಾಂಕದಿಂದ ಇಪ್ಪತ್ತನೇ ಕಂತಿನ ಹಣ ನಿಮ್ಗಳ ಖಾತೆಗೆ ಮತ್ತೆ ಎರಡೆರಡು ಸಾವಿರ ಬರ್ತಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಮಾಹಿತಿನ ಕೊಡ್ತಾ ಹೋಗ್ತೀನಿ, ಬನ್ನಿ. ಅದಕ್ಕಿಂತ ಮುಂಚೆ ಮಂಗಳೂರಿನಲ್ಲಿ ನಡೆದ ಘಟನೆಯನ್ನು ನೆನೆಸ್ಕೊಂಡು ಮಾತಾಡೋದಾದರೆ ಎಂಥವರು ಎಂಥವರು ಕೂಡ ಅವ್ರ ಕರುಳು ಕಿತ್ತು ಬರುವ ಹಾಗಾಗುತ್ತೆ. ಆದರೆ ಒಬ್ಬ ತಾಯಿ ತನ್ನ ಮಕ್ಕಳನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ನನ್ನ ಮಕ್ಕಳನ್ನ ಕಾಪಾಡಿ ಅಂತ ಹೇಳ್ತಾರಲ್ಲ, ಆ ತಾಯಿ ತಾಯಿಯ ಹೃದಯ ಹೃದಯನ ಎಷ್ಟು ವರ್ಣಿಸಿದರೂ ಸಾಕಾಗಲ್ಲ. ಅದಕ್ಕೆ ತಾಯಿ ಅಂತ ಹೇಳೋದು. ಇಂಥ ಒಂದು ಪರಿಸ್ಥಿತಿ ನೋಡಿದರೆ ಎಂಥವರಲ್ಲೂ ಮನ ಕಲಕುವಂಥ ಸ್ಥಿತಿ ನೋಡಿದರೆ ಬೇಜಾರಾಗುತ್ತೆ, ಹಾಗೆ ದುಃಖನೂ ಆಗುತ್ತೆ. I hope ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಬೇ ಬನ್ನಿ ಗೃಹಲಕ್ಷ್ಮಿಯ ಬಗ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯಿಂದ ಯಾರಿಗೆಲ್ಲ ಉಪಯೋಗವಾಗಿದೆ ಎಂದು ತಿಳಿಸಿ, ಯಾವ ರೀತಿ ಉಪಯೋಗ ಮಾಡ್ಕೊಂಡಿದ್ದೀರಾ ಎಂದು ತಿಳಿಸಿ. ಕೆಲವರು ಹೇಳ್ತಾರೆ ನಾನು ಮೆಡಿಸಿನ್ ತಗೊಂಡೆ, ನನಗೆ ಬಿ ಪಿ ಶುಗರ್ ಇತ್ತು ಅಂತಾರೆ, ಈ ರೀತಿ ಹಣ ಉಪಯೋಗ ಮಾಡಿಕೊಂಡೆ ಅಂತಾರೆ. ಇನ್ನು ಕೆಲವರು ನಾನು ವಾಷಿಂಗ್ ಮಿಷಿನ್ ತಗೊಂಡೆ, ಮತ್ತೊಬ್ಬರು ಹೇಳ್ತಾರೆ ನಾನು ಹಸು ಇದು ಹಸು ತಗೊಂಡೆ ಅಂತಾರೆ. ಮ ಆ ಥರ ಇನ್ನು ಕೆಲವರು ನಾನು ಓಲೆ ತಗೊಂಡೆ ಅಂತಾರೆ. ಸಾಮಾನ್ಯ ಮಹಿಳೆಯರು ನಾನು ಮನೆ ಖರ್ಚಿಗೆ ಎಲ್ಪ್ ನನ್ನ ಮನೆ ಖರ್ಚಿಗೆ ಎಲ್ಪಾಯಿತು ಅಂತಾರೆ. ಇನ್ನೂ ಅನೇಕ ರೀತಿಯಲ್ಲಿ ಗೃಹಲಕ್ಷ್ಮಿ ಹಣ ಉಪಯೋಗವಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ಗೃಹಲಕ್ಷ್ಮಿ ಹಣ ಉಪಯೋಗ ಉಪಯೋಗವಾಗ್ತಲೇ ಇದೆ. ಗೃಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಿಳೆಯರು ಯಾವ ರೀತಿ ಉಪಯೋಗಿಸ್ಕೊಳ್ತಿದ್ದಾರೆ ತಿಳಿಸಿ ಎಂದು ಹೇಳಿದ್ದಾರೆ. ಅದೇ ರೀತಿ ನೀವು ಕಾಮೆಂಟ್ಸ್ ಮಾಡೋದ್ರ ಅದೇ ಕೂ ಅದೇ ರೀತಿ ಕೂಡ ನೀವು ಈ ರೀತಿ ಗೃಹಲಕ್ಷ್ಮಿ ಉಪಯೋಗ ಮಾಡಿಕೊಂಡಿದ್ದೀರಿ ಎಂದು ಕಾಮೆಂಟ್ ಮೂಲಕ ಮಾಡಿ ತಿಳಿಸಿ. ಏಕೆಂದರೆ ಅವ್ರಿಗೂ ಈ ವಿಚಾರನ ತಿಳಿಸ್ದಂಗೆ ಆಗುತ್ತೆ. ಗೃಹ ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಮುಂದೆ ಅವರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಮೇ ಮೂವತ್ತೊಂದನೇ ತಾರೀಕು ಯಾರಿಗೆಲ್ಲ ಬಂದಿಲ್ಲ ಅವರನ್ನು ಕಂಪ್ ಅವರಿಗೆ ಮೂ ಹತ್ತೊಂಬತ್ತನೇ ಕಂತನ್ನ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆದಮೇಲೆ ಜೂನ್ ಫಸ್ಟ್ ವೀಕ್ ಇಪ್ಪತ್ತನೇ ಕಂತಿನ ಹಣ ಕೊಡ್ತೀವಿ ಅಂತ ಈ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಅವರೇ ಹೇಳಿರುತ್ತಾರೆ. ಗೃಹಲಕ್ಷ್ಮಿಯನ್ನು ಸರ್ಕಾ ಗೃಹಲಕ್ಷ್ಮಿಯನ್ನು ಸರ್ಕಾರವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಒಂದು ಅಥವಾ ಎರಡು ತಿಂಗಳು ಲೇಟ್ ಆಗ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಒಂದೇ ಒಂದು ಕಂತನ್ನು ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಹೌದು ಅಲ್ವಾ? ಹಾಗೆ ಕರ್ನಾಟಕ ಸರ್ಕಾರ ಪೆಂಡಿಂಗ್ ಹಣವನ್ನು ಕೊಟ್ಟು ಕೊಟ್ಟ ಮಾತಿನಂತೆ ನಡ್ಕೋತಾ ಇದೆ. ಆದರೆ ಬಡ ಮಹಿಳೆಯರಿಗಂತೂ ತುಂಬ ಸಹಾಯವಾಗಿದೆ. ಗೃಹಲಕ್ಷ್ಮಿ ಹೇಳಬಹು ಹೇಳ್ಬೋದು, ನೀವು ನೀವು ಏನು ಹೇಳ್ತೀರೋ ಹಾಗೆ ಇಪ್ಪತ್ತನೇ ಕಂತನ್ನು ಜೂನ್ ಮೊದಲನೇ ವಾರ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇದೇ ರೀತಿ ನೀವು ಮುಂದೆ ಮುಂದುವರಿ ಮುಂದುವರಿಸಿದ್ದಾರೆ. ಇಪ್ಪತ್ತನೇ ಕಂತನ್ನು ಜೂನ್ ಮೊದಲನೇ ವಾರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೇ ರೀತಿ ನೀವು ಮುಂದುವರಿಸಿದರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ತುಂಬ ನಂಬಿಕೆ ಬರುತ್ತೆ ನಮ್ಮ ಗೃಹಲಕ್ಷ್ಮಿಯರಿಗೆ. ಹಾಗೆ ನೀವು ಯಾವುದಕ್ಕೆಲ್ಲ ಉಪಯೋಗ ಪಡೆದುಕೊಂಡಿದ್ದೀರಾ ಅಂತ ಕಾಮೆಂಟ್ ಮಾಡಿ. ಹಾಗೆ ಹಾಗೆ ಒಂದು ಸಾಲು ಹಾಡು ನೆನಪಾಗುತ್ತೆ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲ ಗೆಲ್ಲಲೇಬೇಕು ಒಳ್ಳೆತನ. ಯಾಕೆ ಈ ಸಾಲು ನೆನಪಾಗುತ್ತೆ ಅಂದರೆ, ನಿನಗೆ ಇದೆಲ್ಲ ಬೇಕಾ, ನಿನ್ನಿಂದ ಏನಾಗುತ್ತೆ ಅಂದವ್ರಿಗೆ ನಾನು ಚಾಲೆಂಜಾಗಿ ತೆಗೆದುಕೊಂಡಿದ್ದೀನಿ ಈ ವಿಷಯನ. ಎಲ್ಲರೂ ನನ್ನನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನನ್ನ ಕೈ ಹಿಡಿದು ಮುಂದೆ ನಡೆಸ್ತೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ.